ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನಿಶ್ಚರಾಯ ನಮಃ. ನಮಸ್ಕಾರ ಸ್ನೇಹಿತರೆ, welcome to V R L Astro and Ayur three six nine YouTube channel. ಮಕರ ರಾಶಿಯವರಿಗೆ ಶುಕ್ರ ಗ್ರಹದ ರಾಶಿ ಪರಿವರ್ತನೆಯ ಫಲಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಫೆಬ್ರವರಿ ಆರರಿಂದ ಮಾರ್ಚ್ ಎರಡರವರೆಗೂ ಶುಕ್ರ ಗ್ರಹ ನಿಮ್ಮ ಧನಭಾವದಲ್ಲಿ ಗೋಚಾರ ಮಾಡಲಿದೆ. ಪಂಚಮಾಧಿಪತಿ ಹಾಗೂ ದಶಮಾಧಿಪತಿಯಾದಂತಹ ಶುಕ್ರ ಗ್ರಹ ನಿಮ್ಮ ಎರಡನೇ ಭಾವವಾದಂತಹ ಧನಸ್ಥಾನದಲ್ಲಿ ಗೋಚಾರ ಮಾಡಲಿದೆ. ಆದ್ದರಿಂದ ಫೆಬ್ರವರಿ ಏಳರಿಂದ ಮಾರ್ಚ್ ಎರಡರವರೆಗೂ ನಿಮ್ಮ ಆದಾಯದ ಮೂಲಗಳು ಹೆಚ್ಚಾಗಲಿದೆ. ನಿಮ್ಮ ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಹೆಚ್ಚಾಗಲಿದೆ. ಶುಕ್ರಗ್ರಹ ಅಂದರೆ ಭೋಗ, ವಿಲಾಸ, ಹಣ, ಆಕರ್ಷಣೆ, ಪ್ರೀತಿ, ಪ್ರೇಮ, ಮಂತ್ರ, ಕಂಫರ್ಟ್ ಹಾಗೂ ಲಕ್ಸುರಿಗೆ ಕಾರಕ ಗ್ರಹ. ಮಕರ ರಾಶಿಯವರಿಗೆ ಶುಕ್ರಗ್ರಹ ಯೋಗಕಾರಕ ಗ್ರಹವಾಗಿರುವುದರಿಂದ ಶುಕ್ರಗ್ರಹದ ಇಂಪ್ಯಾಕ್ಟ್ ತುಂಬ ಪಾಸಿಟಿವ್ ಆಗಿರುತ್ತದೆ. ಮೊದಲನೆಯದಾಗಿ ಶುಕ್ರಗ್ರಹ ಲಕ್ಷ್ಮಿಗೆ ಕಾರಕ ಗ್ರಹ. ಶುಕ್ರಗ್ರಹ ನಿಮ್ಮ ಎರಡನೇ ಭಾವಕ್ಕೆ ಬರುತ್ತಿರುವುದರಿಂದ ವಿಶೇಷವಾದಂತಹ ಲಾಭವಾಗಲಿದೆ. ನಿಮ್ಮ ಕರಿಯರ್ ಲೈಫಲ್ಲಿ ಪಾಸಿಟಿವ್ ಬದಲಾವಣೆಗಳಾಗಲಿವೆ. ಪಂಚಮ ಭಾವದ ಅಧಿಪತಿಯಾಗಿರುವುದರಿಂದ ನೀವು ಹೊಸ ಹೊಸ ಸ್ಕಿಲ್ಸ್ಗಳನ್ನು ಅಡ್ಯಾಪ್ಟ್ ಮಾಡಿಕೊಂಡು ಸ್ಕಿಲ್ಸ್ಗಳ ಮೂಲಕ ಹಣದ ಸಂಪಾದನೆಯನ್ನು ಮಾಡುತ್ತೀರಾ. ಮಕರ ರಾಶಿ ವಿದ್ಯಾರ್ಥಿಗಳು ನಿಮ್ಮ ವಿದ್ಯಾಭ್ಯಾಸದಲ್ಲಿ ಅತ್ಯುತ್ತಮ ಅಂಕಗಳನ್ನು ಸ್ಕೋರ್ ಮಾಡುತ್ತೀರಾ. ಶುಕ್ರಗ್ರಹದ ಜೊತೆ ಬುಧಗ್ರಹದ ಸಂಯೋಗವಾಗಲಿದೆ. ಇದರಿಂದ ಲಕ್ಷ್ಮೀನಾರಾಯಣ ಯೋಗ ನಿರ್ಮಾಣವಾಗಲಿದೆ. ನಿಮ್ಮ ಜಾಬಲ್ಲಿ ಪ್ರಮೋಷನ್ ಆಗಲಿದೆ. ಹಣವನ್ನು ದುಡಿಯುವಂತಹ ಹೊಸ ಹೊಸ ಐಡಿಯಾಗಳನ್ನು, ಪ್ಲ್ಯಾನನ್ನು ಮಾಡುತ್ತೀರಾ. ನೀವು ಯೋಚಿಸಿದ್ದನ್ನು ಕಾರ್ಯರೂಪಕ್ಕೆ ತರುತ್ತೀರಾ. ಕ್ರಿಯೇಟಿವಿಟಿಯಿಂದ ಹಣದ ಸಂಪಾದನೆಯನ್ನು ಮಾಡುತ್ತೀರಾ. ನಿಮ್ಮ ದ್ವಿತೀಯ ಸ್ಥಾನದಲ್ಲಿ ಶುಕ್ರಗ್ರಹದ ಜೊತೆ ಬುಧಗ್ರಹ ಸ್ಥಿತವಾಗಿರುವುದರಿಂದ ಬುಧಗ್ರಹ ನಿಮಗೆ ಬುದ್ಧಿವಂತಿಕೆಯಿಂದ ಬಹಳ ನಯವಾಗಿ ಮಾತನಾಡುವಂತೆ ಮಾಡುತ್ತದೆ. ನಿಮ್ಮ ಮಾತಿಗೆ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಆಫೀಸಲ್ಲಿ ಬೆಲೆ ಸಿಗಲಿದೆ. ನಿಮ್ಮ ಮಾತುಗಳನ್ನು ಬಹಳ ತಾಳ್ಮೆಯಿಂದ ನಿಮ್ಮ ಸ್ನೇಹಿತರು, ಕುಟುಂಬದ ಸದಸ್ಯರು ಕೇಳಿಸಿಕೊಳ್ಳುತ್ತಾರೆ. ನೀವು ಮಾಡಿದಂತಹ ಪ್ರಯತ್ನಕ್ಕೆ ಫೆಬ್ರವರಿ ಏಳರಿಂದ ಮಾರ್ಚ್ ಎರಡರವರೆಗೂ ಅತ್ಯುತ್ತಮ ಪ್ರತಿಫಲ ಸಿಗಲಿದೆ.
ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚಿನ ಸಕ್ಸಸ್ ಸಿಗಲಿದೆ. ಫಿಲಮ್ ಇಂಡಸ್ಟ್ರಿಯಲ್ಲಿ ಇರುವವರಿಗೆ, ಬ್ಯೂಟಿ ಪಾರ್ಲರ್ ಬಿಸ್ನೆಸ್ ಮಾಡುವವರಿಗೆ, ಬಟ್ಟೆ ವ್ಯಾಪಾರಿಗಳಿಗೆ, ಕಾಸ್ಮೆಟಿಕ್ಸ್ ವ್ಯಾಪಾರಿಗಳಿಗೆ, ಚಿನ್ನದ ವ್ಯಾಪಾರಿಗಳಿಗೆ, ಬುಕ್ ಸ್ಟೋರ್ ಇಟ್ಟಿರುವವರಿಗೆ ಹೆಚ್ಚಿನ ಧನಲಾಭವಾಗಲಿದೆ. ಮಕರ ರಾಶಿಯವರ ಅಪೂರ್ಣವಾದಂತಹ ಕನಸು ನನಸಾಗುವಂತಹ ಸಮಯ ಬಂದಿದೆ. ನಿಮ್ಮ ನಿಂತು ಹೋದಂತಹ ಬಿಸ್ನೆಸ್ಗಳು ಚೆನ್ನಾಗಿ ನಡೆಯಲು ಪ್ರಾರಂಭವಾಗಲಿದೆ. ನೀವು ಚಿಕ್ಕ ವ್ಯಾಪಾರಿಯೇ ಆಗಿರಲಿ, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರಲಿ, ಚಿಕ್ಕ ನೌಕರಿಯಲ್ಲಿದ್ದರೂ ಪರವಾಗಿಲ್ಲ, ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದರೂ ಪ್ರತಿಯೊಬ್ಬ ಮಕರ ರಾಶಿಯವರಿಗೂ ಲಾಭದಾಯಕವಾದಂತಹ ತಿಂಗಳಾಗಿದೆ. ಲಕ್ಷ್ಮಿಯ ವಿಶೇಷ ಆಶೀರ್ವಾದದಿಂದ ಸಂತೋಷವಾಗಿರುತ್ತೀರಾ. ರುಚಿಯಾದ ಆಹಾರ ಸೇವನೆಯನ್ನು ಮಾಡುತ್ತೀರಾ. ಮಕರ ರಾಶಿಯವರು ನಾಲ್ಕು ಹೆಜ್ಜೆ ಮುಂದೆ ಇಟ್ಟರೆ ಎಂಟು ಹೆಜ್ಜೆ ಹಿಂದೆ ಇಡುವಂತಾಗುತ್ತಿತ್ತು. ನಿಮ್ಮ ಕೆಲಸ ಕಾರ್ಯಗಳು ಅರ್ಧದಲ್ಲಿಯೇ ನಿಂತು ಹೋಗುತ್ತಿತ್ತು. ಆದರೆ ಈಗ ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ನೀವು ಇಟ್ಟ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಜಯ ಸಿಗಲಿದೆ. ಮಕರ ರಾಶಿಯವರಿಗೆ ನಿಮ್ಮ ಜಾಬ್ ಹಾಗೂ ಬಿಸ್ನೆಸ್ಸಲ್ಲಿ ಹೆಸರು, ಕೀರ್ತಿ, ಗೌರವಗಳು ಸಿಗಲಿದೆ. ಮಕರ ರಾಶಿಯವರಿಗೆ ನಿಮ್ಮ ವರ್ಕಿಂಗ್ ಪ್ಲೇಸಲ್ಲಿ ಹೊಸ ವ್ಯಕ್ತಿಗಳ ಪರಿಚಯವಾಗಿ ಆ ಪರಿಚಯ ಪ್ರೀತಿಗೆ ತಿರುಗುತ್ತದೆ. ಈಗಾಗಲೇ ಪ್ರೀತಿ ಮಾಡುತ್ತಿರುವಂತಹ ಮಕರ ರಾಶಿಯವರಿಗೆ ನಿಮ್ಮ ಪ್ರೀತಿ ಇನ್ನಷ್ಟು ಗಟ್ಟಿಯಾಗಿ ಸುಮಧುರ ಬಾಂಧವ್ಯ ಹೆಚ್ಚಾಗಲಿದೆ. ಮಕರ ರಾಶಿಯವರಿಗೆ ಶುಕ್ರ ಗ್ರಹದ ರಾಶಿ ಪರಿವರ್ತನೆಯಿಂದ ನಿಮ್ಮ ಖರ್ಚುಗಳು ಕಡಿಮೆಯಾಗಿ ಸಾಲಗಳನ್ನು ಬೇಗ ತೀರಿಸುತ್ತೀರಾ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಫೆಬ್ರವರಿ ಏಳರಿಂದ ಮಾರ್ಚ್ ಎರಡರವರೆಗೂ ಶುಕ್ರ ಗ್ರಹದ ಆಶೀರ್ವಾದದಿಂದ ಸುಖ, ಸಮೃದ್ಧಿ, ಸಂತೋಷ ಸಿಗಲಿದೆ. ಪ್ರತಿ ಶುಕ್ರವಾರ ಎರಡು ತುಪ್ಪದ ದೀಪವನ್ನು ಹಚ್ಚಿ ಮಹಾಲಕ್ಷ್ಮಿ ಅಷ್ಟಕವನ್ನು ಅಥವಾ ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಪಠಿಸಿ ಇನ್ನಷ್ಟು ಲಕ್ಷ್ಮಿಯ ಆಶೀರ್ವಾದ ಸಿಗುತ್ತದೆ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ. Thank you friends.